Welcome to Mananda Panchal YouTube channel. ತರಕಾರಿ ತೊಗೊಂಬಂದಿದ್ದೀನಿ ನೋಡ್ರಿ. ಇದು 10 ರೂಪಾಯಿ, ಇಷ್ಟೇ 10 ರೂಪಾಯಿ. ಆಮೇಲೆ ಪಾಲಕ್ 10 ರೂಪಾಯಿ. ಇದು ಎರಡು ಸೀರೆ, ಇದು 10 ರೂಪಾಯಿ. ಆಮೇಲೆ ಇದು ಡಬ್ಬಿ ಮೆಣ್ಸಿನ್ಕಾಯಿ, ಮಾಮೂಲಿ ಮೆಣ್ಸಿನ್ಕಾಯಿ, ಟೊಮೊಟೊ. ಎಷ್ಟಕ್ಕೆ? 70 ರೂಪಾಯಿ ಆಯಿತು ನೋಡಿ. ಎಷ್ಟೇ ರೇಟ್ ಇದು ಇಷ್ಟಕ್ಕೆ ನೋಡಿರಿ. ಯಜಮಾನ್ರಿಗೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಬೇಕಂತೆ. ಸೊ ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡ್ತಾ ಇದ್ದೀನಿ. ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡ್ತಾ ಇದ್ದೀನಿ. ಇದು ಬೆಳಗ್ಗೆದೇ ಅನ್ನ ಐತೆ, ಸ್ವಲ್ಪ ಬಿಸಿ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ರಿ, ಪಾಲಕ್ ತೊಗೊಂಬಂದಿದ್ದೀನಲ್ಲ, ಫ್ರೈ ಮಾಡಿದ್ದೀನಿ, ಇಷ್ಟೇ ಆಗಿದೆ. ಅವ್ರಿಗಾದ್ರೆ ಸಾಕು, ನನಗೇನು ಎರಡು ರೊಟ್ಟಿ ಆದ್ರೆ ಸಾಕು, ಏನೋ ಒಂದು ತಿಂತೀನಿ ನಾನು, ಇವ್ರಿಗಾಗುತ್ತೆ. ಇವಾಗ ರೊಟ್ಟಿ ಮಾಡ್ಬೇಕು ನೋಡ್ರಿ. ಮತ್ತೆ ಬೀಸ್ಕೊಂಬಂದಿದ್ದಾರೆ. ಮೊನ್ನೆ ಬೀಸ್ಕೊಂಬಂದಿದ್ರು, ದಪ್ಪ ದಪ್ಪ ಆಗಿತ್ತು. ತಿರ್ಗಾ ಹೋಗಿ ಬೀಸ್ಕೊಂಬಂದಿದ್ದಾರೆ. ಒಂದು 10 ರೊಟ್ಟಿ ಮಾಡ್ತೀನಿ. ಈ ಕಡೆ ಬಿಸಿ ಬಿಸಿ ರೊಟ್ಟಿ ಮಾಡಿದ್ದೀನಿ. ಲಾಸ್ಟ್ನೇ ರೊಟ್ಟಿ ಇದು, ಸಣ್ಣದಾಗಿ ರೊಟ್ಟಿ ಪಲ್ಯ ಜಡಿತಾ ಇದ್ದಾರೆ. ಕೈಗೆ ಬೈಗೆ ನಡುಗ್ತಾ ಇದೆ ನೋಡ್ರಿ. ರೀ, ಪಲ್ಯ ಹೆಂಗಾಗೈತ್ರಿ?
ಸೂಪರ್.
ಇವತ್ತು ಊಟ ಮಾಡ್ದಂಗೆ ಐತೆ ನಿಮ್ಗೆ? ಒಂದು ವಾರ ಅಡುಗೆ ಮಾಡಿದೆ, ಒಂದು ವಾರದ ರೊಟ್ಟಿ ಮಾಡಿಲ್ಲ, ಊಟನೇ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ ನೋಡ್ರಿ. ಊಟ ಎಲ್ಲ ಮಾಡಿದ್ದಾರೆ. ಇವಾಗ ದಾಳಂಬ್ರಿ ಜ್ಯೂಸ್ ಕುಡಿತಾರಂತೆ, ಅವರೇ ಸುಲಿತಾ ಇದ್ದಾರೆ. ದಾಳಂಬ್ರಿ ಜ್ಯೂಸ್ಲಿಂದ ಏನಂತಂದ್ರೆ?
ರಕ್ತ ಶುದ್ಧಿ ಆಗುತ್ತದೆ.
ಏನು ಡಾಕ್ಟ್ರ್ ಹೇಳ್ಯಾರ? ಯಾರು ಹೇಳ್ಯಾರ ನಿಮಗೆ?
ಡಾಕ್ಟ್ರೇ.
ಹೌದೇನ? ಅಂದ್ರೆ ರಕ್ತ ಶುದ್ಧಿ ಎಲ್ಲ ದಾಳಂಬ್ರಿ ಜ್ಯೂಸ್ ಕುಡಿಬೇಕು. ಹಾಂ,
ಡಸ್ಟ್ ಅಲರ್ಜಿ ಆಗಿದೆ, ಅಲರ್ಜಿ ಆಗಲ್ಲ ಅಂತ.
ಹೌದೇನು? ಹ್ಞೂ ಹ್ಞೂ ಹ್ಞೂ.
ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ.
ಹ್ಞೂ, ನೋಡಿ, ನನಗೂ ಕೂಡ ಕೊಡ್ತಾ ಇಲ್ಲ, ಅವರೇ ಕುಡಿತಾ ಇದ್ದಾರೆ. ಇಂಥ ಗಂಡ ಇದ್ದಾರೆ ನೋಡಿ.
ಗ್ಲಾಸ್ನ ಹಾಕೊಂಡು.
ಇವಾಗ ನಾ ಹೇಳಿದ್ಮೇಲೆ ಕೊಡ್ತೀನಿ ಅಂತಾರೆ ನೋಡ್ರಿ. ಅರ್ಥ ಮಾಡ್ಕೊ ಯಜಮಾನಪ್ಪ ಇವರು. ಇವಾಗ ನೋಡ್ರಿ, ಊಟ ಆಯಿತು. ಪಾತ್ರೆ ಎಲ್ಲ ತೊಳಿಬೇಕು, ಆಮೇಲೆ ತರಕಾರಿ ಎಲ್ಲ ಎತ್ತಿಡಬೇಕು. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ನೆಕ್ಸ್ಟ್ ನಾಳೆನ ವಿಡಿಯೋದಲ್ಲಿ ಸಿಗೋಣ. ಬಾಯ್.